ಏನ್ ಮಾಡ್ಬೇಕು?
ಹನುಮಂತ ಹೇಳ್ತಾನೆ, ನೀನು ವಿಚಾರ ಮಾಡಿ, ನನ್ನ ರಾಮಗ ನಿನ್ನ ಮಂಚಕ್ಕೆ ತಂದು ಬಿಡ್ತ ಖರೆ, ನಿನ್ನ ಮಂಚಕ್ಕೆ ಬರುವಟ್ಟಿಗೆ ಯಾವಾದ್ರೆ ಅಪಶಕುನ ಐತಂದ್ರೆ ನನ್ನ ರಾಮ ನಿನ್ನ ಬಲಿ ಇರಂಗಿಲ್ಲ.
ಏನಂತ?
ಇದು ನಿಮ್ಮ ಮಾತತ್ವ.
ಒಂದು ಕ್ಷಣ ನಿನ್ನೋದಿಲ್ಲ ನಿನ್ನ ಮನ್ಯಾಗ.
ಒಬ್ರಿಗೊಬ್ರು ಮಾತಾಯ್ತು.
ಹೌದು.
ಹೇಳಿ ನಿನ್ನ ಗಂಡನ ಸಾವು ಅಂದಾಗ ನಮ್ಮ ಮನೆ ಹಿತ್ತಲದಾಗ ಇಲ್ಲಿ ಅಮೃತ ಕುಂಡದ ಗುಂಗಿ ಹುಳುಗಳು ಬಂದು ಅಮೃತ ಕುಡು ಕುಡಿದು ಒಯ್ದು ಅವ್ರ ಮ್ಯಾಗ ಚೆಲ್ಲಗತ್ತಾರ.
ಹೌದು. ಹೌದು.
ಗುಂಗಿ ಹುಳುಗಳು ಬಾಯಾಗ ಹಿಡ್ಕೊಂಡು ಅಮೃತ ಒಯ್ದು ಅವ್ರ ಮ್ಯಾಗ ಚೆಲ್ಲಗತ್ತಾವ.
ಹೌದು.
ನನ್ನ ಗಂಡದ್ಯಾರಿಗೆ ಜೀವ ಬರ್ಲಾಗತ್ತದ, ನನ್ನ ಗಂಡ್ಯಾರ ಹಿಂಗಾದ್ರೆ ನನ್ನ ಗಂಡದ್ಯಾರ ಸೈಯಲ್ಲಂದ್ರು.
ಹೌದು.
ಹಿಂಗ ನಾವು ಅದು ಯಾವ್ಯಾವ ಗುಂಗಿ ಹುಳುಗಳ ಬಾಯಾಗ ತಗೊಂಡು ಅಮೃತ ಚರ್ಚೆಲಿ ಅವ್ರ ಮ್ಯಾಗ ಬರ್ತೀವಿ ನೋಡು.
ಹೌದು.
ಹನುಮಂತ ಗದ ಹಿಡಿದ ದಾರಿಗೆ ನಿತ್ರಿ ಬಂದದ ಕೊಳ್ಳಿಗತ್ತ ಒಟ್ಟ ಅಮೃತ ಕುಡ್ಲಿಕ್ಕೆ ಒಂದಕ್ಕೆ ಬಿಡಲ್ಲ ಅದ.
ಹೌದು. ಹೌದು.
ಎಲ್ಲಾಕ ಹೊಳ ತೆಗೆದ ಒಂದೇ ಗುಂಗಿ ಹುಳ ಉಳಿದಿತ್ತು.
ಹೌದು.
ಅದು ಬಂದು ಗಾಬರಿ ಬಿತ್ತು, ಎಲ್ಲ ಸತ್ತವ ನಾ ಇದ್ರಾಗ ನನ್ನ ಅಂಶ ಖಂಡನ ಆಗ್ತದ.
ಹೌದು.
ಹನುಮಂತ ಕಾಲು ಹಿಡಿತದೆಪ್ಪ, ನನ್ನ ಅಂಶ ಹುರಿದು ತೆಗಿಬೇಡ, ನನ್ನ ಅಂಶ ಖಂಡನ ಮಾಡಬೇಡ, ನನಗೊಬ್ಬನಿಗೆ ಬಿಡು, ನಿನಗೊಬ್ಬನಿಗೆ ಬಿಡ್ತಾ ಖರೆ ನನ್ನದು ಮಾತು ಕೇಳಲ್ಲ ನಾವು.
ಹೌದು. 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 ಏನ್ ಮಾತ?
ಚಂದ್ರಸೇನಾಗ ಮಾತು ಕೊಟ್ಟಿದ್ದ ನನ್ನ ರಾಮಗ ಮಂಚಕ್ಕೆ ತರ್ತಂತೇಳಿ.
ಹೌದು.
ಆಕೆ ಗೊತ್ತಾಗಲಾರ್ದಂಗ ಒಳಗಿಂದೊಳಗ ಮಂಚ ಕೊರಿ ರಾಮ ಬರೇ ಮಂಚಕ್ಕೆ ಕೈ ಇಟ್ರೆ ಮಂಚ ಮುರಿದು ಬೀಳ್ಬೇಕು, ಅಭಿಷೇಕನಾಗಿರ್ಬೇಕು, ಅಂದ್ರೆ ನೀನು ಬಿಡ್ತಾ ಇಲ್ಲ, ನೀನು ಕೊಲ್ತಾನೆ ಅಂದ.
ಕೊರಿ. ಹೌದು ಹೌದು.
ಯಾಕಂದ್ರೆ ವಚನ ತಗೋ ಅಂತೇಳಿ ಗುಂಗಿ ಹುಳ ವಚನ ತಗೋ ಕೊಟ್ಟ. ಅವಾಗ ಗುಂಗಿ ಹುಳ ಒಳಗಿಂದೊಳಗೆ ಹೋಗಿ ಕಟ್ಟಿಗೆ ಒಳಗಿಂದೊಳಗೆ ಕೊರ್ಲಿಗತ್ತು.
ಹೌದು.
ಈ ಕಡೆ ಒಂದು ಗುಂಗಿ ಹುಳ ಬಂದ ಅಮೃತವಾಗ್ಯಾರ ಅದು.
ಹೌದು.
ಅವಾಗ ಕಮಜೋರ್ ಆದ್ರ ಅವರು, ತಾಕತ್ತು ಕಂಬಿಡುತ್ತ ಐರಾವಣ ಮೈರಾವಣರು.
ಹೌದು. ಹೌದು.
ರಾಮ ಲಕ್ಷ್ಮಣ ಬಾಣ ಬಿಟ್ರು, ಧರಣಿಗೆ ಬಿದ್ರು, ಪ್ರಾಣ ಹೋಯ್ತು.
ಹೌದು.
ಅವಾಗ ರಾಮ ತಿಳ್ಕೊಂಡ, ನಾ ಹೊಡೆದ ನಾ ಹೊಡೆದ ಅಂತೇಳಿ ತಿಳ್ಕೊಂಡ ಹನುಮಂತಂದ, ಪ್ರಭು ಬಾಯಿಲಿ ಅಂದವ, ನೀ ಭಾಳ ತಿಳ್ಕೊಂಡಿದ್ದಿ ನಾನೇ ಹೊಡೆದಿದ್ದ ಅಂತೇಳಿ, ಇದು ನಿನ್ನಿಂದ ಆಗಿಲ್ಲ, ಇದು ಚಂದ್ರಸೇನದಿಂದ ಆಗ್ಯದ.
ಹೌದು. ಹೌದು. ಅಲ್ಲ, ಹೌದು. ಹೌದು.
ಐರಾವಣನ ಹೆಂಡತಿ ಚಂದ್ರಸೇನ ಗಂಡನ ಸಾವು ಹೇಳದ ಕೇಳ, ಆಕಿನ ಮಂಚಕ್ಕೆ ಹೋಗೋದಲ್ಲ, ನೀ ಆಕಿ ಮಾತು ಕೊಟ್ಟಿದಂದ್ರೆ ನಿನ್ನ ಜಾಗ ಹೇಳಾಕಿ.
ಹಾ ಹಾ. ಏ ಹನುಮಂತ ಘಾತ ಮಾಡ್ದಲ್ಲೋ.
ಹನುಮಂತ ನಾ ಸೀತಾ ಬಿಟ್ಟು ಪರಸ್ತ್ರೀ ತಾಯಿ ಸಮಾನತೆ ತಿಳಿದಿದ್ದು ಎಂತ ಮೋಸ ಮಾಡಿದೆ ಅಂದ.
ಹೌದು.
ಹನುಮಂತ ಏನಂತಾನ, ಅದಕ್ಕೂ ನಾ ಒಂದು ವ್ಯವಸ್ಥೆ ಮಾಡಿದೀನಿ, ಸುಮ್ಮ ಹೋಗಿ ಮಂಚಕ್ಕೆ ಕೈ ಇಡು, ಮಂಚ ಮುರಿತಾನೆ.
ಏನಂತಾನ? ಹೌದು, ಸುಮ್ಮ ಹೋಗಿ ಬರೋ ಕೆಲಸ ಅಟ್ಟೆ ನಿಂದು.
ರಾಮ ಬರ್ತಿಲ್ಲ, ಮಂಚನ್ನು ಶೃಂಗಾರ ಮಾಡಿದ್ರು ಐರಾವಣನ ಹೆಂಡತಿ ಚಂದ್ರಸೇನ.
ಹೌದು.
ಹೂವಿನ ಹಾಸಿಗೆ ಹಾಕಿ ಸುತ್ತೆಲ್ಲ ಕಡೆ ಯಾರು ಹಚ್ಚಿದಳು?
ದೀಪ.
ಪಡತಿ ಹಚ್ಚಿದಳು, ಸಮಯ ಹಚ್ಚಿದಳು.
ಹೌದು.
ರಾಮ ಬಂದ ಇನ್ನು ಮಂಚಕ್ಕೆ ಕೈ ಇಡ್ತಿದ್ದ, ಮಂಚ ಮುರಿದು ಬಿತ್ತು.
ಹೌದು.
ಹೇಳ್ತ ಕೃಷ್ಣ ಅವತಾರದಾಗ ಸತ್ಯಭಾಮ ಹೇಳ್ತಾನ, ಏ ಸತ್ಯಭಾಮೆ, ಹಿಂದಿನ ಅವತಾರದಾಗ ನೀ ಐರಾವಣನ ಹೆಂಡತಿ ಚಂದ್ರಸೇನ ಇದ್ದಿ, ನನ್ನ ಮ್ಯಾಗ ಮನಸ್ಸು ಮಾಡಿ ನಿನ್ನ ಗಂಡನ ಸಾವು ಹೇಳ್ದಕ್ಕಿದ್ದಿ.
ಏನಂತ? ಹಾ ಹಾ. ಹೌದು. ಹೌದು ಹೌದು.
ಈ ಜನ್ಮದಾಗ ನೀ ಮತ್ತೊಬ್ಬರ ಮ್ಯಾಗ ಮನಸ್ಸು ಮಾಡಿ ನನ್ನ ಸಾವು ಯಾವಾಗ ಹೇಳ್ತಿ ಗೊತ್ತಿಲ್ಲ, ಅದಕ್ಕೆ ನಿನ್ನ ಮನ್ಸಕ್ಕೆ ಬರಲ್ಲ.
ಹೌದು ಹೌದು.
ಮತ್ತ ಚಂದ್ರಸೇನನ ಮಂಚಕ್ಕೆ ಹೋಗಲಾರದು, ಚಂದ್ರಸೇನನ ಮಂದಿರಕ್ಕೆ ಹೋಗಲಾರದ ಕಾರಣ ಹಿಂದಿನ ಪ್ರಾರಬ್ಧ.
ಹೌದು ಹೌದು.
ಆಕೆ ಕೇಳ್ತಾಳ ರಾಮಪ್ರಭುಗ, ರಾಮ ಪ್ರಭುದೇವ ನನ್ನ ಗಂಡನ ಸಾವು ಹೇಳದಕ್ಕಿದ್ದ.
ಏನಂತ? ಹೌದು.
ಚಂದ್ರಶೇಖರ ನನ್ನ ಗಂಡನ ಸಾವು ಹೇಳದಕ್ಕಿದ್ದ.
ಹೌದು.
ಮಂಚನೆ ಮುರಿದ ನಿನ್ನ ಜೊತೆ ಕೂಡ್ಬೇಕನ್ನೋದು ಆನಂದ ಇತ್ತು ಕರೆ, ನನ್ನ ಭೋಗದಾಗಿಲ್ಲದ.
ಹೌದು.
ಅವಾಗ ಹೇಳ್ತಾನ, ಭೋಗದಾಗಿಲ್ಲನೆ ಬೇಡ, ನನ್ನ ಹೆಂಡತಿಯಾಗಿ ಮುಂದಿನ ಜನ್ಮದಾಗ ನೀನೇ ಸತ್ರಾಜಿತ ರಾಜನ ಹೊಟ್ಟಿನ ಹುಟ್ಟಿ ಸತ್ಯಭಾವಾಗಿ ಕೃಷ್ಣ ಪರಮಾತ್ಮಾಗಿ ನಾ ಹುಟ್ಟುತ್ತ ನನ್ನ ಹೆಂಡತಿಯಾಗಿ ಆಶೀರ್ವಾದ.
ಹೌದಾ? ಹೌದು ಹೌದು.
ಹಿಂದಿನ ಪ್ರಾರಬ್ಧ ಏನು ಪ್ರಾರಬ್ಧದಾಗಿತ್ತು, ಮುಂದೆ ಹೆಂಡತಿಯಾಗಿ ಬಂದಾಳೋ ಇಲ್ಲೋ, ಪ್ರಾರಬ್ಧ ದೊಡ್ಡದತ್ತೇನಿಲ್ಲತಿ ಯಾವ ರೀತಿಯಿಂದ
ಏ ಬಂದಾರಲ್ರಿಪ್ಪ ದ್ವಾರದು. ಐರಾವಣ ಮಾಡಿ ಚಂದ್ರಸೇನವತಿ ರಾಮಗೆ ಮೋಹಿಸಿ ರಾಮ ದೇವರಿಗೆ ನನ್ನ ಮಂಚಾಕ ಕಳವಂತ ಹನುಮಂತ ಕಲಸಿ. ಏ ರಾಮ ದೇವರಿಗೆ ನನ್ನ ಮಂಚಾಕ ಕಳವಂತ ಹನುಮಂತ ಕಲಸಿ. ರಾಮ ಬರುತ್ತಾನೆಂದು ಹೂವಿನ ಹಾಸಿಗೆ,
ಮಂಚಲ್ಲ.
ರಾಮ ಬರುತ್ತಾನೆಂದು ಮಂಚಿಗೆ ಸಿಂಗಾರ ಮಾಡಿ ಹೂವಿನ ಹಾಸಿಗೆ ಹಾಸಿ ಚಂದ್ರಸೇನಾಗ ಗರ್ತಂಗನ್ಬೇಕು ಖಾಸ ಗಂಡನ ಜೀವ ಹೊಡಸಿ. ಚಂದ್ರಸೇನಾಗ ಗರ್ತಂಗನ್ಬೇಕು ಖಾಸ ಗಂಡನ ಜೀವ ಹೊಡಸಿ. ಕಂಸ ಎಂತ ಕೊಟ್ಟ ದೇವಕ್ಕೆ ವಸುದೇವ ಬಂದಿ ಖಾನೆಗೆ ಹಾಕ್ಸಿ ಬಂದಿ ಖಾನೆಗೆ ಹಾಕಿ ಮಂದಿನ ಕಾವಲ ಇಟ್ಟ ಮನದಾಗ ಇರ್ತೀದು ಖುಷಿ. ಏ ಬಂದಿ ಖಾನೆಗೆ ಹಾಕಿ ಮಂದಿನ ಕಾವಲ ಇಟ್ಟು ಮನದಾಗ ಇರ್ತೀದು ಖುಷಿ.
ಕೃಷ್ಣ ಪರಮಾತ್ಮ ಕಂಸಾಸುರನ ಭೋಗದಾಗ ಬರೆದಿತ್ತು ಪ್ರಾರಬ್ಧದಾಗ.
ಆಹಾ
ದೇವಕಿ ಹೊಟ್ಟಿಲಿ ಎಂಟನೇ ಕರ್ಮ ಹುಟ್ಟಿ ಬರ್ತದ, ಅದೇ ಹುಟ್ಟಿದ ಮಗನಿಂದ ಕಂಸನ ಮರಣ ಅಂತ ಭೋಗದಾಗ ಬರೆದಿತ್ತು.
ಹೌದು ಹೌದು.
ತಪ್ಪತೇನೋ? ಹುಟ್ ದೇವಕಿನ ಲಕ್ಕದ ವಸುದೇವ ಮಾವನ ಅಕ್ಕನ ಗಂಡನ ಕರೆ ಅಕ್ಕಿನ ಹೊಟ್ಟಿನ ಹುಟ್ಟಿದ ಕೂಸಿನಿಂದ ನನ್ನ ಮರಣ ಇತ್ತಂದ್ರ ಹುಟ್ಟಿದ ಕೂಸುಗಳಿಗೆ ಇಡಬಾರ್ದು ಅಂತೇಳಿ ಜೇಲದಾಗ ಬಂದಿ ಹಾಕಿ ಹುಟ್ಟಿದ ಕೂಸುಗಳಿಗೆಲ್ಲ ಗಾಡಿಗೆ ಹೊಡೆದು ಕೊಲ್ತಿದ್ದ.
ತಪ್ಪಿಸಲು ಸಾಧ್ಯ ಇಲ್ಲ. ಹೌದು ಹೌದು. ಹೌದು ಹೌದು.
ಕರೆ ಎಂಟನೇ ಹುಟ್ಟಿದ ಕೂಸ ಎಲ್ಲಿ?
ಮಥುರ
ಮಥುರಾದಾಗ ಹುಟ್ಟಿದ ಕೂಸು ತನ್ನಿನ ತಾನೇ ಜೇಲು ಬಿಡುಗಡೆಯಾಗಿ ಗೋಕುಲದೊಳಗೆ ಬೆಳೆದು ಕಂಸನಿಂದ ಆ ಕೂಸಿನಿಂದ ಕಂಸನ ಮರಣ ತಪ್ಪ್ಯಾದ್ಯಾನು.
ಇಲ್ಲ.
ನೀ ಪ್ರಯತ್ನ ಮಾಡ್ದವ ಇದ್ದಲ್ಲ ಹುಚ್ಚಿ,
ರಗಡ ಪ್ರಯತ್ನ.
ನಿನ್ನ ಅಕ್ಕಗ ಮಾವಗ ಬಂದಿ ಖಾನದಾಗ ಇಟ್ಟಿದ್ಯಲ್ಲ, ಖರೆ ನಿನ್ನ ಪ್ರಯತ್ನ ಎಲ್ಲಿ ಸುಖ ಆಯ್ತು ನಿನಗ?
ಹೌದು ಹೌದು. ಎಲ್ಲಿ ಆಗಲಿಲ್ಲ,
ಎಂಟನೇ ಕೂಸಿನಿಂದ ನಿನ್ನ ಮರಣ ಆಗ್ಯದಂತೇವ ಏನಿಲ್ಲಂತಿ?
ಆಗ್ಯಾದ.
ಜಗತ್ತದಾಗ ಪ್ರಾರಬ್ಧನೇ ದೊಡ್ಡದೈತೆ ಅಂದಂಗೈತಲ್ಲ.
ಹೌದು ಹೌದು.
ಯಾವ ರೀತಿಯಿಂದ?
ಕಂಸ ಎಂತ ಕೊಟ್ಟ ದೇವಕಿ ವಸುದೇವ ಬಂದಿ ಖಾನೆಗೆ ಹಾಕಿ, ಬಂದಿ ಖಾನೆಗೆ ಹಾಕಿ ಮಂದಿರ ಕವಲ ಇಟ್ಟು ಮನದಾಗ ಇರ್ತೀರ ಖುಷಿ. ಬಂದಿ ಖಾನೆಗೆ ಹಾಕಿ ಮಂದಿರ ಕವಲ ಇಟ್ಟು ಮನದಾಗ ಇರ್ತೀರ ಖುಷಿ. ಕೃಷ್ಣ ಹುಟ್ಟಿ ಬಂದ ಝೇಲ ಬಿಡುಗಡೆತು, ತಾಯಿ ತಂದೆಗೆ ಬಂದಿ ಖಾನೆಂದು ಬಿಡಿಸಿ. ಕಂಸಾಗ ಕನಸ ಬಿತ್ತು ಕತ್ತಿ ಮ್ಯಾಲ ಕುಡ್ಸಿ ಕಂಸನ ಮ್ಯಾಲ ಹುಡುಗಿ ತಗಸಿ. ಕಂಸಾಗ ಕನಸ ಬಿತ್ತು ಕತ್ತಿ ಮ್ಯಾಲ ಕುಡ್ಸಿ ಕಂಸನ ಮ್ಯಾಲ ಹುಡುಗಿ ತಗಸಿ. ತಾಯಿ ತಂದೆ ನಮಗ ಜನ್ಮ ಕೊಟ್ಟರ, ಉಣಸಿ ತಿನಸಿ ಬೆಳಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪೂರ್ಣ ಮಾನಸಿ. ಏ ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪೂರ್ಣ ಮಾನಸಿ. ಸಾಕಟ್ ಪಾಪ ಮಾಡಿ ಯಾತ್ರ ಮಾಡಿ ಬರುತ್ತೀರಿ ರಾಮೇಶ್ವರ ಕಾಶಿ.
ಸಾವು ಕಾಲಕ್ಕೆ ನಿಮಗ ಸುಖ ಹೆಂಗ ದೊರೆದಿತ್ತು ಕೊನೆಯ ಮನ ಪಾಸಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ಸಿಕ್ಕಿತ್ತು ಕೊನೆಯ ಮನ ಪಾಸಿ. ದೈವದ ಒಳಗ ದೇವರ ಇರ್ತಾನೋ, ದೈವಕ್ಕ ಶಿರ ಬಾಗಸಿ. ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ ಹೇಳುವ ಕೈ ಜೋಡಸಿ. ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ ಹೇಳುವ ಕೈ ಜೋಡಸಿ. ಯೋಗಿ ಅಮೋಘ ಸಿದ್ಧ ಗುಡ್ಡದ ಮೇಲೆ ನೆನೆದಾನ, ಪ್ರತಿ ಅಮಸಿಗೆ ಭಕ್ತರಿಗೆ ಕರಸಿ. ಗುರುವ ಮದಗೊಂಡನ ಒಂದೊಂದ ಹಾಡು ಕೇಳಿ ಕರ್ಮ ಕತ್ತರಿಸಿ. ನನ್ನ ಗಂಡ ಮದಗೊಂಡನ ಒಂದೊಂದ ನುಡಿ ಕೇಳಿ ಕರ್ಮ ಕತ್ತರಿಸಿ. ಭಕ್ತರ ಭಕ್ತಿಗಾಗಿ ಯೋಗಿ ಅಮೋಘ ಸಿದ್ಧ ಭಕ್ತರಿಗೆ ಆದ ದಾಸ. ಆತ ಪೂತ ಗೌಡ ಹುಟ್ಟ ಬಂಜಿ ಇದ್ದ ಮಾದೇವಾದ ಕೂಸ. ಆತ ಪೂತ ಗೌಡ ಹುಟ್ಟ ಬಂಜಿ ಇದ್ದ ಮಾದೇವಾದ ಕೂಸ.
ಅದಕ್ಕೆ.